ಸಿದ್ಧಗಂಗಾ ಕ್ಷೇತ್ರದ ಪೂಜ್ಯ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳವರ ಐದನೇ ಪುಣ್ಯ ಸಂಸ್ಕರಣೆ ಸಭೆ ನಾಳೆ ಪೂಜ್ಯ ಶಿವಕುಮಾರ್ ಮಹಾಸ್ವಾಮಿಗಳವರು ತಿರುಗದಾಸಿಗಳಾಗಿ ಬೈರಾಣಿ ಮೂರ್ತಿಗಳಾಗಿ ಒಂದು ಕಾವಿಲಾಂಚನೆ ಒಂದು ರಸ ಆಯಾಮವನ್ನು ನೀಡಿದಂಥವರು ನೂರು ಹನ್ನೊಂದು ವರ್ಷಗಳ ಸುದೀರ್ಘ ಬದುಕಿನಲ್ಲಿ ತಮ್ಮ ಇಡೀ ಬದುಕನ್ನು ಧಾರ್ಮಿಕ ಆಚರಣೆ ಸಾಮಾಜಿಕ ಸೇವೆಗೆ ಮುಡಿಪಾಗಿಟ್ಟಂಥವು ಒಂದು ನಾಣ್ಯದ ಎರಡು ಮುಖಗಳ ಹಾಗೆ ಅವೆರಡನ್ನೂ ಸಮಾನವಾಗಿ ಸರಿದೂಗಿಸಿಕೊಂಡು ಬಂದಂತಹ ಅಪರೂಪದ ದಿವ್ಯಚೇತನ ಪೂಜ್ಯ ಶಿವಕುಮಾರ್ ಮಹಾಸ್ವಾಮಿ ಪ್ರಾಚೀನತೆ ಮತ್ತು ಆಧುನಿಕತೆಗಳ ಸಮ್ಮಿಶ್ರಣವಾಗಿ ಆಚಾರ ವಿಚಾರಗಳ ಸಂಗತಿಯಲ್ಲಿ ಯಾವುದೇ ಒಂದು ಕಾಂಪ್ರವೈಸ್ ಅನ್ನ ಹೆಚ್ಚು ಎರಡನ್ನೂ ಸಮಾನವಾಗಿ ಪಾಲಿಸ್ತಂಥವರು ಅವರು ವಿದ್ಯಾರ್ಥಿಗಳಲ್ಲೇ ಭಗವಂತನನ್ನು ಗಂಡಂತರು ಅವರು ಲಿಂಗ ಪೂಜಾ ನಿಷ್ಠೆಗೆ ಎಷ್ಟು ಮಹತ್ವ ಅಂತ ಇದ್ರು ಅಷ್ಟೇ ಮಹತ್ವವನ್ನು ವಿದ್ಯಾರ್ಥಿಗಳ ಪೋಷಣೆ ಒಂದು ಸಾಮಾಜಿಕ ಸೇವೆಗೆ ಮುಡಿಪಾಗಿಟ್ಟಂಥವರು ಮತ್ತು ದೇಶದ ಸಮಗ್ರ ಅಭಿವೃದ್ಧಿಯ ಬಗ್ಗೆ ನಿರಂತರವಾಗಿ ಕಾಳಜಿಯನ್ನು ಹೊಂದಿದ್ದಂಥವರು ದೇಶ ಸಮೃದ್ಧವಾಗಿ ಬೆಳಿಬೇಕು ನಮ್ಮ ಪ್ರಾಚೀನ ಸಂಸ್ಕೃತಿಯಲ್ಲಿ ಅದರ ಮೌಲ್ಯಗಳನ್ನು ಯಾವತ್ತಿಗೂ ಉಳಿಸ್ಕೊಳ್ಬೇಕು ದೇಶದಲ್ಲಿ ಭ್ರಷ್ಟಾಚಾರ ಇತ್ಯಾದಿ ಸಂಗತಿಗಳು ನಾಶ ಆಗಬೇಕು ಅನ್ನೋದ್ರ ಬಗ್ಗೆ ಅವರು ಯಾವಾಗಲೂ ಕಳಕಳಿಯಿಂದ ಅವರ ಅನಿಸಿಕೆಗಳನ್ನು ಎಲ್ಲ ಕಡೆ ಹಂಚ್ಕೊಳ್ತಾ ಇದ್ದು ಎಲ್ರಿಗೂ ತಿಳಿದಿರುವಂಥ ಸಂಗತಿ ಒಂದು ಭವ್ಯ ಪರಂಪರೆಯುಳ್ಳಂತಹ ಸಿದ್ಧಗಂಗಾ ಮಠದ ಕೀರ್ತಿಯನ್ನು ಜಗತ್ವ್ಯಾಪಿಗೊಳಿಸಿದಂತಹ ಶ್ರೇಯಸ್ಸು ಸಣ್ಣ ಮತ್ತು ಕಾರ್ಯಗಳಿಗೆ ಒಂದು ಮಾರ್ಗದರ್ಶಕವಾಗಿ ಒಂದು ಪರಂಪರೆಯ ಮಠವನ್ನು ಆಧುನಿಕತೆಯ ಸಮ್ಮಿಶ್ರಣದ ಹೇಗೆ ಸಮೃದ್ಧವಾಗಿ ಬೆಳೆಸಬಹುದು ಅನ್ನೋದಕ್ಕೆ ಸಿದ್ಧಗಂಗಾ ಮಠವನ್ನು ಒಂದು ಮಾದರಿಯಾಗಿ ಬೆಳೆಸಿದ್ದು ಜನೀರನ್ನು ಅತ್ಯಂತ ಸಂತೋಷದ ಅಭಿಮಾನದ ಸಲಹೆ ನಮ್ಮ ಶ್ರೀಮಠಕ್ಕೂ ಸ್ವಾಮಿ ಕಿವಕುಮಾರ್ ಸ್ವಾಮಿಯವರು ಕೂಡ ಅತ್ಯಂತ ಮುಖ್ಯವಾದ ಗೌರಿಶಂಕರ ಸ್ವಾಮಿ ಈ ಸಮಾಜದ ನಿರ್ಬಂಧಗಳ ಹಾಗೆ ಈ ಬಾರು ಬದುಕನ್ನು ಸಮಾಜಕ್ಕೆ ಸಮರ್ಪಿಸಿಕೊಂಡಂಥದ್ದು ಅವರು ಎಲ್ಲರೊಳಗಾಗಿತ್ತು ಅದರ ಏಳನೇ ಅಕ್ಷರ ಪುಣ್ಯ ಸಂಸ್ಮರಣೋತ್ಸವಗಳಲ್ಲಿ ನಡೀತಾ ಇದೆ ನಾವು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿತ್ತು ಅನಿವಾರ್ಯವಾಗಿ ಬೇರೆ ಕಾರ್ಯಕ್ರಮಕ್ಕೆ ನಡೆಯಬೇಕಾಗುವಂತಹ ಸಮಯ ಬಂದು ಮಗಳಿಗೆ ದರ್ಶನ ಮಾಡಿ ತೆರಳಬೇಕು ಅಂತ ಎಲ್ಲ ಕಾರ್ಯಕ್ರಮ ನಡೆಸ್ತಾರೆ ಸಂತೋಷ ಆಗಿದೆ ಸಂಸ್ಮರಣೆ ಕಾರ್ಯಕ್ರಮ ದೇವರ ಕೃಪೆಯಿಂದ ಚೆನ್ನಾಗಿ ನಡೆಯಲಿ ಅಂತ ಹಾರೈಸ್ತಾರೆ